ಪರಮಾತ್ಮಗ ಮೂರು ಎಳಿ ಪತ್ರಿ ತಗೊಂಡು ಪೂಜೆ ಮಾಡ್ತೀರಿ. ಇವಂಗಾದ್ರ ಕುಂಕುಮ ಹಚ್ಚಿ ಶಂಕ ಹಚ್ಚಿ ಶಂಕ ಹೊಡೆದ ಗಂಟಿ ಕಟ್ಟಿ ಗಂಟಿ ಹೊಡೆದ ಒಳಗ್ ಹೋಗ್ತೀರಿ.
ಹೌದ್.
ಅಲ್ಲಾಗ ಯಾಕ ಗಂಟಿಲ್ಲ, ಬರೇ ನವಲಿಗಿರಿ ಪುಚ್ಚಿನಿಂದ ಆಶೀರ್ವಾದ ಮಾಡಿ ಒಳಗ ತಗೋತೀರಿ.
ಗಂಟಿಲ್ಲ? ಹೌದ್. ಹೌದ್.
ಏನ ಅಲ್ಲ ಪರ್ಕದಾನೋ ಹೇಳವ ಅಲ್ಲ ಪರ್ಕದಾನೋ?
ಏನ್ ಮಾಡವ್ರ ಹಾ ಹಾ ಹಾ.
ಇದು ಬೇಕಾಗ್ಯದಯ್ಯಪ್ಪ.
ಹೇಳ್ತಾರೆ ಹೇಳ್ತಾರೆ.
ಬಹಳ ದೊಡ್ಡ ಗಿಡ ಬಂದೈತ್ರಿ ಇದು, ದೊಡ್ಡ ಗಡಿ ಬಂದೈತಿ.
ಹೌದ್.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ. ಯಾಕಂದ್ರ ಯಪ್ಪ ಹೆಂಗ ಹೇಳ್ತಾರ ಗೊತ್ತ? ಏ ಪಾಯ್ದೆ ಮಾಡಿ ಕೊರು ಮರ್ಯಾದೆ, ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ನಿಮ್ಮ ಕೈಗೆ ಸಿಗಬಾವದೆ. ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದ, ಆ ಬೆಂಕಿ ನಿಮ್ಮ ಕೈಗೆ ಸಿಗಬಾವದೆ. ಸತಿಪತಿ ಕೂಡಿಕೊಂಡ ಸಂಸಾರ ಮಾಡಿ ಏ ಪಡದಿರಬೇಕು ಜನ್ಮದ ಪಾಯ್ದೆ. ಏ ಕರೆ ನಾಣ್ಯ ದೌಡ ಗಳಸಿ ಗಂಟ ಕಟ್ರಿ
ಸನಿಯಾಕ ಬಂದವ
ನಿಮ್ಮ ವಾಯ್ದೆ. ಏ ಕರೆ ನಾಣ್ಯ ದೌಡ ಗಳಸಿ ಗಂಟ ಕಟ್ರಿ
ಸನಿಯಾಕ ಬಂದವ
ನಿಮ್ಮ ವಾಯ್ದೆ. ಮೇಸಲ ಮಾಡಿ ಮಾಡಿ ಕೋರೆ ನಮ್ಮ ತಾಯಿ. ನಮ್ಮ ತಾಯಿ ಆಕೆನೆ ಚಾಣಾಕ್ಷೇಯ. ಪ್ರಾಣ ಪಂಜರದಲ್ಲಿ ಒಂದ ಜೀವ ಮಾಲಕ್ತಿ ಆಕೆನೆ ಪಾಲಾಕ್ಷೇಯ. ನಾನು ನೀನು ಎಂಬ ಮಾತು ಕಾಲೇ ಐತಿ, ವಿಷ ಪದ್ರಲ್ಲಿ ಕಟ್ಟಿಕೊಳ್ಳಬಾರದು. ಭಾರತ ಮಾತೆಯ ಮಕ್ಕಳೆಲ್ಲರೂ ಏ ಒಂದಾಗಿ ಇರಬೇಕು ಈ ಭವದಿ.
ಏ ವಂದೇ ಮಾತರಂ ಮಹಾತ್ಮ ಕೂಗಿದಾರ ಸಾದಾರ ಅವರ ಬೋಧೆಯ.
ಇದ್ದಿದ್ದಿಲ್ಲ.
ಏ ವಂದೇ ಮಾತರಂ ಮಹಾತ್ಮ ಕೂಗಿದಾರ ಅವರ ಬೋಧೆಯ.
ಸಾಧಾರಣ ಇದ್ದಿದ್ದಿಲ್ಲ.
ಹಾದಿಗಳು ಏ ಶೋಧ ಮಾಡಿ ನೋಡಿ ಕ್ವಾರ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಅವಂಗ ಭಾವ ಬಾಧೆಯ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಭವಬಾಧೆಯ.
ಇರುವುದಿಲ್ಲ
ಶಾಂತಿ ಸರೋಹಿತ ಬುದ್ಧಿ ಗಾದೆ ಮಾತ. ಏ ರೀತಿ ನೀತಿಯುವ ಶುದ್ಧಾದಿಯ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವ ಅವ ತಿರುವಾದಿಯ. ಬಾಳ ಜನ್ಮದ ಪುಣ್ಯ ಬೇಕು. ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಳೆದು ಉಳಿದು ಮನ ಮೈಲಿಗೆ ಹೊಳಿದರ ಎಸ ಬೇಕು ಮೋಕ್ಯ. ಕಂದರಾಜು ಕಾಶಿ ಅಂತಾರು, ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಮನೆಯಲ್ಲಿ ದೇವರಿದ್ದ ಮರದ ಮಡುವಿಗೆ ಹೊರಗ ಹುಡುಕಿದರೆಲ್ಲ ಸಿಗಬಹುದು.
ಕ್ಯಾಲಿ ಏನಂದಾರ ನೋಡ್ರಿ.
ಏನ್ ಹೇಳ್ತಾರೋ?
ಕ್ಯಾಲಿ ಪದ್ಯದೊಳಗೆ ಹೇಳತ್ಯಾರ.
ಹಾ ಹಾ.
ಏನಂತ ಹೇಳ್ರಿ?
ಬಾನಂದಿ ವಾಹನ ಸದಾ ನಿನ್ನ ಧ್ಯಾನ.
ಹಾ ಹಾ.
ಹಾ ಹಾ.
ಬಾ ನಂದಿ ವಾಹನ ಸದಾ ನಿನ್ನ ಜ್ಞಾನ.
ಸದಾ ನಿನ್ನ ಹೌದು.
ಅಂದ್ರ ನಂದಿ ಬಸವಣ್ಣಪ್ಪನ ಸುದ್ದಿ ಹೇಳತ್ಯಾರಿ.
ಹೌದು ಹೌದು.
ನಂದಿ ವಾಹನ ಆಗೈತಿತ್ರಿ. ಎದಕ್ಕ? ಪರಮಾತ್ಮಗ.
ಪರಮಾತ್ಮಗ ನಂದಿ ವಾಹನ ಆಗ್ಯಾನ.
ಪರಮಾತ್ಮಗಟ್ಟ ಐತೋ ಏನು ಒಳಗ ಪಾರ್ವತಿನೂ ಕೂತಾಳೋ ಅದ್ರ ಮೇಲದು?
ಹಾ ಹಾ
ಹ್ಞೂ, ಮತ್ತ ಅವ್ರ ಲೆಕ್ಕಲ್ರಿ ಪರಮಾತ್ಮ ಅಟ್ಟ ಕೂತಿದ್ದಂದ್ರ ಹಂಗೇನಿಲ್ರಿ.
ಹಾ ಹಾ.
ಯಾವಾರ ನಂದಿ ಯಾವ ಪರಮಾತ್ಮನ ಅಟ್ಟ ಕುಣಸ್ಕೊಂಡಿಲ್ಲ, ಮತ್ತ ಮ್ಯಾಲ ಪಾರ್ವತಿನೂ ಅದಾಳ, ಆಕಿನ ಹೊತ್ತುಕೊಲಕ್ಕ ಬೇಕಾಗೈತಿ, ಬಿಡ್ಲಾಕ ಮೇಳ ಇಲ್ಲ.
ಹೆಂಗ? ಇಲ್ಲ. ಅದಾಳ. ಯಾಕ? ಮೇಳಿಲ್ಲ.
ಯಾಕಂದ್ರ ಅವ್ರಿಬ್ರು ಹೇಳ್ದಂಗ ಕೇಳ್ಬೇಕಾಗೈತಿ.
ಹಾ ಹಾ ಹಾ
ಇನ್ನ ನಂದಿ ಒಳಗ ಶಾನೆ ಬಾಳದರಿಪ.
ಹಾ.
ನಂದಿ ವಾಹನ ಹೇಳತ್ಯಾರಂದ್ರ ಆಯ್ತಲ್ಲ, ನೀನು ಕ್ಯಾಡ್ಗಿ ಊರಾಗ ಬಂದಿದ್ದ, ಅಲ್ಲಿ ಒಬ್ಬ ಇದನ್ನ ಸುದ್ದಿ ತಂದಿದ್ದ.
ಹೇಳಾಚಾರ. ಏನತ್ತ?
ಆದಿ ನಂದಿ ಬಸವ ಸದಾ ನಿನ್ನ ಸೇವಾ ಅವ ಹಂಗ ಮಾಡ್ತಿದ್ದ, ಇವರು ನಂದಿ ಸೇವಾ ತಗಲಾತ್ಯಾರಿ.
ಹಾ ಹಾ. ಹೌದೌದು.
ಇರ್ಲಿ, ನಂದಿ ವಾಹನ ಅಂತ ಹೇಳತ್ತೀರಿಪ್ಪ ಅಂದ್ರ ಈಗ ಸದ್ದ ನೋಡ್ಲಾಕ್ರೆ ಬರೇ ಅಡ್ಡ ಕೋಡದವ ಬಸವಣ್ಣಪ್ಪಗ.
ಹಾ. ಯಾರಿಗೆ? ಬಸವಣ್ಣಪ್ಪಗ.
ನಡಬಾರಕ್ರೆ ಒಂದು ತೆಗ್ಗೈತಿ ಸದಾ. ಈಗ ಎತ್ತುಗಳಿಗೆ ಒಂದು ಅಗದಾಗ್ತೈತಿ ನೋಡ್ರಿ.
ಏನಾಕತಿ?
ಎರಡು ಕೋಡಿರ್ತಾವ, ನಡಬಾರಕ್ ಒಂದು ತೆಗ್ಗೈತಿ.
ಹಾ ಹಾ
ಅಲ್ಲಿ ಏನೋ ಕೋಡ್ ಇತ್ತು ಏನ ಸುಮ್ಮ ಯಾರು ಕೆತ್ತಿ ಅದು ತೆಗದಾರೋ, ಎಟ್ಟ ಎತ್ತು ವಾಂಡ್ ಐತಿ ಅಂದ್ರೂ ಆ ತೆಗ್ಗ ಎಲ್ಲಿ ಬಿದ್ದಿರ್ತೈತಿ ಅಲ್ಲಿ ತುರಿಸ್ರ ಎಟ್ಟ ವಾಂಡ್ ಐತಿ ಅಂದ್ರು ಎತ್ತು ಗಪ್ಪ ಕುಂಡಿರ್ತೈತಿ.
ಹಾ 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 ಹಾ
ಅಲ್ಲಿ ತೆಗ್ಗ ಬಿದ್ದೈತಿಪ್ಪ ಅಂದ್ರ ಏನ ಅಲ್ಲಿ ಒಂದು ಕೋಡ್ ಇತ್ತೋ ಏನ ಇಲ್ಲೋ, ಇದು ಬೇಕಾಗೈತಿ ಸುದ್ದಿ.
ಹಾ ಹಾ. ಇರ್ಬೇಕಲ್ಲ, ಇಲ್ದ ಹೆಂಗ?
ಆ ಆದಿನಂದಿಗೆ ಏನ ನಡಬಾರ್ಕ ಒಂದು ಕೋಡ್ ಇತ್ತೋ ಏನ ಇಲ್ಲೋ, ಮತ್ತು ಇದು ಅಲ್ಲದ ಹೇಳ್ಯಾರಿ.
ಹಾ ಹಾ. ಇದ್ರ ಅದು ಏನಾಗೈತಿ?
ಅದು ಇದ್ರ ಏನಾಗೈತಿ?
ಹಾ ಹಾ.
7 ಕೋಡಿಂದ ಅವಂದು ಬೇರೆ, ಇದು ಈ ಕಡೆ ಸುದ್ದಿ ಕೇಳಕತ್ತಿ ನಿಮಗ.
ಅದು ಬೇರೆ ಐತಿ. ಹಾ ಹಾ
ಅದು 7 ಕೋಡಿನವನ ಸುದ್ದಿ ಬೇರೆ ಐತಿ.
ಹಾ.
ಇದು 3 ನಡಬಾರ್ಕೊಂದು ತೆಗ್ಗ ಬೀಳ್ಬೇಕಾದ್ರೆ ಏನು ಕೋಡಿ ಇತ್ತೋ ಏನು ಇಲ್ಲೋ, ಅದು ಇದ್ರು ಈಗ ಸದ್ದ ನೋಡ್ಲಾಕ್ರೆ ಇಲ್ಲ.
ಹೌದು. ಎಲ್ಲಿ ಸಿಗ್ತೈತಿ?
ಅದು ಏನಾಗಿ ಉಳ್ದೈತಿ ಇದ ಕಲಿಯುಗದೊಳಗ.
ಹೌದು.
ಭಾಳ ಶಾನೆ ಅದರಿಪ್ಪ.
ಹೇಳ್ತಾರ.
ಹ್ಞೂ, ಮತ್ತೆ ಹೇಳತ್ತೇರಿ.
ಏನ್ ಹೇಳ್ತಾರ?
ಯಾಕಂದ್ರ ಪರಮಾತ್ಮನ ನಂಬರಿ ಬೇಡಿದವ್ರಿಗೆ ಬೇಕಾದ ಕೊಡ್ತಾನೋ.
ಹಾ ಹಾ.
ದೇವ್ರಂದ್ರ ದೊಡ್ಡವ.
ದೊಡ್ಡವ.
ಯಾವ ದೇವ್ರ?
ಹಾ.
ಈ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತೊಳೆದ ಮನಿ ಒಳಗ ಪೂಜೆ ಮಾಡ್ರ ಅದ ದೇವ್ರಾತು.
ದೇವ್ರಾಗ್ತೈತಿ.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದ್ರ ಕಾಡಗಲ್ಲಾತು, ಅದ ಕಲ್ಲು ತಂದು ಭೂಮಿಯಾಗ ಹೋಗದ್ರ ಸೀಮಿಗಲ್ಲಾತು.
ಹಾ ಹಾ.
ಮತ್ತಿದು ಎಲ್ಲಿರಿ ಐತಿದ ದೇವ್ರು?
ಇದು ನಾವು ಮಾಡಿದ ದೇವ್ರ.
ಇದು ನಾವು ಮಾಡಿರೋ ದೇವ್ರಿಯಪ್ಪ.
ಹೌದು.
ಪರಮಾತ್ಮ ಅದಾನಪ್ಪ ಅಂತಂದ್ರಿ ಅಂದ್ರ ಪರಮಾತ್ಮನ ತಾಯಿ ತಂದೆ ಯಾರ, ಬಂಧು ಬಳಗ ಯಾವ್ದೇನ ಕರ್ರಗದಾನೋ ಬೆಳಗದಾನೋ ಕೆಂಪಗದಾನೋ ಏನ ಹಸ್ರದಾನೋ, ಯಾರಿಗೇನ ಕೊಟ್ಟಾನ, ಏನು ಉಣಸ್ಯಾನ, ಏನು ತಿನ್ಸ್ಯಾನ, ಯಾರಿಗೆ ಭೇಟಿ ಆಗ್ಯಾನ, ಎಲ್ಲಿದಾನವ ಹಿಡಿದು ತೋರಿಸ್ರಿ ಅವನು ಇಲ್ಲೇ ಅದಾನ ಪರಮಾತ್ಮ ನಂಗ.
ಅವ ಎಲ್ಲಿದಾನ? ಹಾ ಹಾ ಹಾ. ಈಗ ಸದ್ಯ ಎಲ್ಲಿದಾನ? ಹಾ. ಹೆಂಗ?
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹಾ ಹಾ. ಹೌದು
ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದು.
ರೂಪ ಏನ ಪರಮಾತ್ಮಗ ಸುತ್ತಕೊಂಡೈತ್ಯೋ ಏನ್ ಇದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ?
ರೂಪ ಬೇಕು.
ರೂಪ ಬೇಕ್ರಿ.
ಹಾ
ಇದು ಮಾಯ್ಕ ಕಣ್ಣಿಗೆ ಕಾಣ್ತೈತಿ, ಇದಕ್ಕೆ ರೂಪ ಐತಿ, ಮಾಯ್ಕತ್ ಇದಕ್ಕೊಂದು ನಾಮ ಬಂದೈತಿ, ಹೆಸರು ಬಂದೈತಿ.
ಹಾ. ಇದು ಮಾಯಕತ್ತಾರ. ಹೆಸರು ಬಂದೈತಿ. ಹಾ
ಪರಮಾತ್ಮ ಅಂತೇಳಿ ಕರಿಬೇಕಾದ್ರ ಏನ ಕೈಯ ಕಾಲ ಕಣ್ಣ ಮೂಗ ನೋಡಿ ಕರೆದ್ರಿ, ಏನ ಸುಮ್ಮ ಪರಮಾತ್ಮ ಅಂದ್ರಿ?
ಏನ್ ಸುಮ್ಮ ಸುಮ್ಮ ಅಂದಾಜ್ ಮ್ಯಾಲ ಸುಮ್ಮ ಹೆಂಗಲ್ಲ ಬರ್ತೈತಿ?
ಅವ ಎಲ್ಲರ ಇದಾನ ಪರಮಾತ್ಮ?
ಹಾ ಹಾ.
ಪರಮಾತ್ಮ ಜರ್ ಕರ್ತ ದೊಡ್ಡವಿದ್ದಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟಾನ?
ಇದ್ದಂದ್ರ
ಗಂಗವ್ಗ ಪಾದ ತೆಳಗಿಡ್ಬೇಕಾಗಿತ್ತಲ್ಲ ಆಕಿನ.
ಹೌದ್ ಮತ್ತ.
ಆಕಿಗೆ ಯಾಕೆ ಜಾಗ ಕೊಟ್ಟಿ ನೆತ್ಯಾಗ?
ಹಾ.
ಅದಕ್ಕೆ ಭಾಳ ಶಾಣೆ ಅದಾರಿಪ್ಪ, ನೋಡುನು ಯಾವ್ಯಾವ ಲೆಕ್ಕಲೆ ಹೇಳ್ತಾರೆ, ಏನೇನ ಹೇಳ್ತಾರ ಪಂಪ ಮಹೇಶ್ವರ ಆದವನು ನೀನ.
ಹಾ. ನೋಡಲ್ಲ ಮುಂದಿನ ಸಲ. ಹಾ.
ಒಟ್ಟ
ಹಾ.
ಪಂಪ ಮಹೇಶ್ವರ ಆದವನು ನೀನ, ಬ್ರಹ್ಮ ಆದವನು ನೀನ, ವಿಷ್ಣು ಆದವನು ನೀನ, ಒಟ್ಟು ದೇವ್ರು ಒಬ್ಬ.
ಎಲ್ಲ ನೀನ. ಹಾ.
ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ನಡ್ಕೋರಿ, ಪೂಜೆ ಫರಕ್ ಇಡಬೇಡ್ರಿ.
ಹಾ. ಹಾ. ಇಡಬ್ಯಾಡ್ರಿ.
ಮನುಷ್ಯ ಎಲ್ಲ ಒಂದೈತಿಲ್ಲ, ಈ ಮಾನವ ಎಲ್ಲ ಒಂದೈತಿ.
ಒಂದೈತಿ. ಹೌದ್.
ದೊಡ್ಡ ಗೌಡದಾನಂದ್ರ ಅವನ ಮೈಯಾಗೇನ ಬಂಗಾರ ರಕ್ತ ಹರಿಯಂಗಿಲ್ಲ.
ಇಲ್ಲ.
ಭಾಳ ಬಡವದಾನಂದ್ರ ಇವನ ಮೈಯಾಗೇನ ಬರೀ ಕೆಂಪಟ್ಟ ಇರಂಗಿಲ್ಲ.
ಇಲ್ಲ ಇಲ್ಲ.
ಹಂಗ ಎಲ್ಲ ಮಾನವ ಐತಿ ಅಂದ್ರ ಪ್ರತಿ ಒಂದು ಮಾನವನ ಮೈ ಒಳಗಿರೋದು ಕೆಂಪು ರಕ್ತನ.
ಹಾ. ಹಾ.
ಎಲ್ಲಾರಲ್ಲಿ ಒಂದ ತರ ರಕ್ತ, ಒಂದ ಭಾವನ, ಒಂದ ಮನಸ್ಸ, ಒಂದ ದೇಹ, ಎಲ್ಲಾರಲ್ಲಿ ಒಂದೈತಿ ಅಂದ್ರ ನಿಮ್ಮ ದೇವ್ರ ತ್ಯಾಕ ಯಾಕೆ ಫರಕ್ ಆಗ್ಯಾವ?
ಹಾ. ಯಾಕೆ ಫರಕ್ ಆಗ್ಯಾವ?
ಇವಂಗ ಯಾಕೆ ನವಲಿಗೇರಿ ಪುಚ್ಚ ತಗೊಂಡು ಊದ್ ಹಾಕಿ ಪೂಜೆ ಮಾಡ್ತೀರಿ ಅಲ್ಲಾಗ?
ಅವಾಗ ಯಾಕಿಲ್ಲ?
ಪರಮಾತ್ಮಗ ಮೂರ್ ಎಳಿ ಪತ್ರಿ ತಗೊಂಡು ಪೂಜೆ ಮಾಡ್ತೀರಿ.
ಹಾ.
ಇವಂಗಾದ್ರ ಕುಂಕುಮ ಹಚ್ಚಿ ಶಂಕ ಹಚ್ಚಿ ಶಂಕ ಹೊಡದ ಗಂಟಿ ಕಟ್ಟಿ ಗಂಟಿ ಹೊಡೆದ ಒಳಗ್ ಹೋಗ್ತೀರಿ.
ಹಾ. ಹೌದ್.
ಅಲ್ಲಾಗ ಯಾಕ ಗಂಟಿಲ್ಲ?
ಗಂಟಿಲ್ಲ? ಹೌದ್.
ಬರೇ ನವಲಿಗಿರಿ ಪುಚ್ಚಿನಿಂದ ಆಶೀರ್ವಾದ ಮಾಡಿ ಒಳಗ ತಗೋತೀರಿ.
ಹೌದ್.
ಏನ ಅಲ್ಲ ಪರ್ಕದಾನೋ, ಏನ್ ಹೇಳವ ಅಲ್ಲ ಪರ್ಕದಾನೋ?
ಏನ್ ಮಾಡವ್ರ ಫರಕ್ ಅದಿರೋ? ಹಾ ಹಾ ಹಾ.
ಇದು ಬೇಕಾಗ್ಯದಯ್ಯಪ್ಪ.
ಹೇಳ್ತಾರೆ ಹೇಳ್ತಾರೆ.
ಬಹಳ ದೊಡ್ಡ ಗಿಡ ಬಂದೈತ್ರಿ, ಇದು ದೊಡ್ಡ ಗಡಿ ಬಂದೈತಿ.
ಹಾ. ಹೌದ್.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ.
ಯಾಕಂದ್ರ
ಹಾ.
ಯಪ್ಪ ಹೆಂಗ ಹೇಳ್ತಾರ ಗೊತ್ತೈತೇನ್ರಿ?
ಹಾ ಹಾ.
ಹುಚ್ಚನ ಗುರು ಆಗೋಕಿತ್ತನೋ ಶಾನ್ಯನ ಶಿಷ್ಯ ಆಗ್ಬೇಕತ್ತ.
ಹಾ ಹಾ. ಅದು ಖರೆ ಐತ್ಲ.
ಹುಚ್ಚನ ಗುರು ಆಗೋಕಿತ್ತನೋ ಶಾನ್ಯರ ಶಿಷ್ಯ ಆಗ್ಬೇಕತ್ರಿ.
ಶಾಣ್ಯಾರ ಶಿಷ್ಯ. ಹಾ ಹಾ.
ಇವತ್ತ ದೊಡ್ಡ ಗಡಿ ಬಂದತ್ರಿ. ಯಾಕಂದ್ರೆ ಹೆಚ್ಚು ಕಮ್ಮಿ ನನಗೆ ಅನ್ಸು ಮಟ್ಟಿಗೆ ಒಂದು 70 ವರ್ಷ ರೀ ವಯ್ಯ ನಡ್ದೈತ್ರಿ.
ಹೌದ್.
ಸಂಸಾರದೊಳಗಿಂದ ಎಲ್ಲ ಅಳದು ಬಳಚಿರ್ತೈತ್ರಿ.
ಹಾ.
20 ವರ್ಷ ಇದ್ದದಕ್ಕೂ 30 ವರ್ಷ ಇದ್ದದಕ್ಕೂ ಇದ್ರ ಸುದ್ದಿ ಗೊತ್ತಾಗಂಗಿಲ್ಲ.
ಅದು ಅಂದ್ರೆ ಇದು ಇರಂಗಿಲ್ಲ, ಅನುಭವ.
ಅದ್ರ ತ್ಯಾಕ ಜ್ಞಾನೋದಯ ಇರಂಗಿಲ್ಲ, ಅರು ಇರಂಗಿಲ್ಲ, ಇವು ಉಳ್ಕಿದ್ದು ಬೇರೆ.
ಅನುಭವ ಹೆಚ್ಚಿರಂಗಿಲ್ಲ.
ಮತ್ತೆ ಹಿಂದ ಗಡಿ ಬಂದೈತಿ ನೋಡೋಣ್ರಿ, ಯಾವ್ಯಾವ ಲೆಕ್ಕಲೆ ಬರ್ತಾರ.
ಹಾ ಹಾ. ಅಳಿಗಾಡ್ಲಿ.
ಯಾನ ಬರೇ ಬಂದೇನ ಪುರಾಣ ಲೆಕ್ಕಲೇನ ಬಡದೇಡ್ತಾರೋ, ಯಾನ ಇಳತ್ ಬಂದಂಗ ತಿಳ್ತು ಬರ್ತೈತಿ, ಯಾನ ಕೌಂದಿ ಸುತ್ತಕ ಬರ್ತಾರೋ.
ಹಾ. ನೋಡಲ್ಲ ಎಲ್ಲೆಲ್ಲಿ ಆಯ್ತಾರ.
ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ. ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳ, ಆ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ. ಶ್ರೀ ಓಂ ಕರಿಯೇ ವಿಮಲ ವಿಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲ ವಿಂ ಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ಏ ದುರ್ಗಾ ಏ ಲಕ್ಷ್ಮಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ. ಅಂಬ ಮೃಡಾಣಿಯೇ ಶಾಂಭವಿ ಗುಣಮಣಿ, ಅಂಬ ಮೃಡಾಣಿಯೇ ಶಾಂಭವಿ ಗುಣ, ಏ ರಂಬಿಯ ನಿನ್ನ ನಂಬಿ ಧನ್ಯೇಳ, ಆ ರಂಬಿಯ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏನು ಹೇಳ್ತಾರ ನೋಡ್ರಿ ಕವಿಗಳ.
ಏನ್ ಹೇಳ್ತಾರೋ?
ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಹಾ ಹಾ. ಧನ್ಯಳಾದಿನ.
ದೇವಿನ ನಂಬಿ ಬಾಳ ಮಂದಿ ಧನ್ಯ ಆಗ್ಯಾರು.
ಹಾ ಹಾ.
ಇನ್ನೊಂದು ಮಾತ್ರಿಪ್ಪ.
ಏನ್ ಹೇಳ್ತಾರೆ?
ಅವರು ಪರಮಾತ್ಮ ಬರೀ ದೊಡ್ಡವದಾನ ದೊಡ್ಡವದಾನ.
ಹಾ ಹಾ.
ಹೊತ್ತು ಮುಣಗೋತಕ್ಕ ನಾನು ಅವ್ವ ದೊಡ್ಡಕ್ಕಿದಳು, ಪರಮಾತ್ಮನು ದೊಡ್ಡವದಾನ ಅಂದ್ರ ಹಂಗ ಕಬಲಿಲ್ಲ.
ಹಾ. ಇಲ್ಲ.
ಪರಮಾತ್ಮ ಜರ್ಕರ ದೊಡ್ಡವ ಇದ್ದ ಮಾತು ಕರೆ ಆದ್ರ
ಆದ್ರ
ಅವನ ತಳ ಯಾವುದು?
ಯಾವ್ದ?
ಯಾವಲ್ಲಿ ಅದಾನ ಅವ ಪರಮಾತ್ಮ? ಠಿಕಾಣ ಯಾವಲ್ಲಿ ಐತಿ ಅವಂದು?
ಯಾವ ಜಾಗಕ್ಕೆ ಇರ್ತಾನ?
ಏನು ಉಣ್ತಾನ, ಏನು ತಿತ್ತಾನ, ಎಲ್ಲಿ ಅದಾನ, ಯಾರಿಗೆ ಭೇಟಿ ಆಗ್ತಾನ?
ಹಾ ಹಾ.
ಇವನು ಠಿಕಾಣ ಬೇಕಲ್ಲ.
ಬೇಕಲ್ಲ.
ಇವಂಗ ಏನ ಹೊಲ ಮನಿ ಆಸ್ತಿ ಅಂತಸ್ತ ಹೆಂಡ್ರ ಮಕ್ಕಳ ಬಂಧು ಬಳಗ ಐತ್ಯೋ ಏನ ಇಲ್ಲೋ?
ಹಾ.
ಮೈನ ಪರಮಾತ್ಮ ಬರೀ ಅದಾನ.
ಹಾ.
ಎದರಾಗ ಅದಾನ, ಯಾವ ರೂಪದಾಗ ಅದಾನ?
ಹೌದ್.
ತೋರಿಸಿ ಕೊಡ್ರಿ ಅಂದ್ ಅಗರ್ಕೇಡು ಊರಾಗ ನಾವು ಬರ್ಲಾಕತ್ತಿ ಬಹುಶಃ ಇದು ನಾಲ್ಕನೇದಿಲ್ಲಿ.
ಹೌದ್ ಹೌದು.
ಒಮ್ಮೆ ಅಲ್ಲಿ ಊರಾನ ಜಾತ್ರೆಗೆ, ಒಮ್ಮೆ ಇದು ಎರಡನೇದ, ಇಲ್ಲಿ ಬರೋದು ಈಗ ನಾಲ್ಕನೇದ.
ಹೌದೌದು.
ನಡದೈತ್ರಿ. ಯಾಕಂದ್ರ ಒಂದು ಸಲ ಯಾರು ಬಂದಿದ್ರು?
ಯಾರು?
ಕ್ಯಾಡ್ಗಿ ಬಾಗಪ್ಪ ಕಾಕ ಅವ್ರು ಬಂದಿದ್ರು.
ಹೌದು.
ಒಂದು ಸಲ ನಮ್ಮ ಬಾಗಪ್ಪ ಕಾಕನ ಮಗ ಬಸವಣ್ಣ ಬಂದಿದ್ದ ಮದರಿ ಗ್ರಾಮದಿಂದ. ಈ ಸರಿ ಇವ್ರು ಬಂದಾರಿ.
ಬಂದಾರ.
ಇನ್ ನೋಡುನು ಮತ್ತೆ ಏನೇನ ಏನೇನು ಹೇಳ್ತಾರೆ ಇವರು ಬಿ.
ಹಾ.
ಎಲ್ಲ ಮಿಕ್ಕದ ಗಡಿ ಐತಿ ಅಂತ ಹೇಳಿ ಇವ್ರನ್ನ ಕರೆಸ್ಯಾರ ಇಲ್ಲಿ.
ಖರೆ ಐತ್ಲ.
ಅದಕ್ಕ ಏನಂತ ಹೇಳಿಪ್ಪ?
ಏನ್ ಹೇಳ್ತಾರ?
ಆದಿಶಕ್ತಿ ಅವತಾರ ಅಂದ್ರೆ ಹೆಂಗ?
ಹೆಂಗ?
ಹೆಂಗ ಇರ್ತೈತಿಪ್ಪ ಅಂತಂದ್ರ ಕಟ್ಟಿ ಕುತ್ಕೊಂಡು ಮಾತಾಡೈತಿ ನೋಡ್ರಿ, ಕೆಂಪು ಟೋಪಿ ಹಿಂಗ ಇರ್ತೈತಿ ನೋಡ್ರಿ ಆದಿಶಕ್ತಿ ಅವತಾರ.
ಹೆಂಗಿರ್ತೈತಿ? ಹಾ ಹಾ ಹಾ.
ದನಗಿ ಮಾಡಬೇಡ್ರಿ, ಒಟ್ಟ ಒಟ್ಟ ದನಗಿ ಮಾಡ್ಲಕ್ ಹೋಗಬೇಡ್ರಿ. ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರ್ಜಾ ನಿನ್ನ ನಂಬಿ ಧನ್ಯಳಾದೇನ, ಗಿರ್ಜಾ ನಿನ್ನ ನಂಬಿ ಧನ್ಯಳಾದೇನ. ಏ ದೇವಿಯ ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳ, ಏ ದೇವಿಯ ನಿನ್ನ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಆ.